ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈಗ ನಾನು ನಿಮಗೆ ಕೆಲವೊಂದು ಸಂಖ್ಯೆಗಳನ್ನ ಬರೀತೇನೆ. ಆ ಸಂಖ್ಯೆ ವಿಶೇಷತೆನ ನೀವು ಹೇಳುವಂಥ ಪ್ರಯತ್ನವನ್ನು ಮಾಡಬೇಕು.
ಹಾಂ.
ಹೇಳ್ತೀರಾ?
ಹಾಂ.
ಓಕೆ. ಸೊ ಈ ಸಂಖ್ಯೆನ ಓದಿ.
121.
ಈಗೊಂದು ಸಂಖ್ಯೆ ಬರಿತಾ ಇದ್ದೀನಿ.
848. 48.
848. ಎಸ್, ಮತ್ತೊಂದು ಸಂಖ್ಯೆ ಬರಿತಾ ಇದ್ದೀನಿ.
1331.
ಈ ಸಂಖ್ಯೆಗಳಲ್ಲಿ ಏನಾದರೂ ವಿಶೇಷತೆ ಇದೆಯಾ?
ಮೊದಲನೇ ಮತ್ತು ಕೊನೆಯ ಸಂಖ್ಯೆ ಒಂದಾಗಿದೆ.
ಓ ಹೌದಲ್ವಾ? ಮೊದಲಲ್ಲೂ ಪ್ರಾರಂಭದಲ್ಲೂ ಒಂದಿದೆ, ಕೊನೆಗೂ ಒಂದಿದೆ. ಪ್ರಾರಂಭದಲ್ಲೂ ಎಂಟಿದೆ, ಕೊನೆಯಲ್ಲೂ ಎಂಟಿದೆ. ಪ್ರಾರಂಭದಲ್ಲೂ ಒಂದಿದೆ, ಕೊನೆಯಲ್ಲೂ ಒಂದಿದೆ. ಹೌದು. ಈ ನಾವು ಬರೆದಿರೋಂಥ ಮೂರು ಸಂಖ್ಯೆಗಳಲ್ಲಿ ಒಂದು ವಿಶೇಷತೆ ಏನು ಅಂದರೆ ಗರಿಷ್ಠ ಸ್ಥಾನ ಮತ್ತು ಕನಿಷ್ಠ ಸ್ಥಾನ, ಅಲ್ಲಿ ಒಂದೇ ಅಂಕಿ ಇದೆ. ಬೇರೆ ಏನಾದರೂ ವಿಶೇಷತೆ ಇದೆಯಾ? ಊಹೆ ಮಾಡಿ ನೋಡಿ.
ಗೊತ್ತಾಗ.
ಏನು ವಿಶೇಷತೆ ಕಾಣಿಸ್ತಾ ಇಲ್ವಾ?
ಹಾಂ.
ಈಗ ಒಂದು ಕೆಲಸ ಮಾಡಿ, ಇದನ್ನ ಬಲದಿಂದ ಎಡಕ್ಕೆ ಏನು ಬರ್ದಿದ್ದೀನಿ ಅದನ್ನ ಎಡದಿಂದ ಬಲಕ್ಕೆ ಬರೀರಿ. ಹೇಳಿ.
1.
1 2 1.
2. 1.
ಎಷ್ಟಾಯಿತು?
121.
ಅದೇ ಸಂಖ್ಯೆ ಸಿಗ್ತಾ ಇದೆಯಾ, ಬೇರೆ ಸಂಖ್ಯೆ ಸಿಗ್ತಾ ಇದೆಯಾ?
ಅದೇ ಸಂಖ್ಯೆ.
ಅದೇ ಸಂಖ್ಯೆ ಸಿಗ್ತಾ ಇದೆ. ಈಗ ಇದನ್ನು ಕೂಡ ಹಾಗೆ ಮಾಡಿ, ಬಲದಿಂದ ಎಡಕ್ಕೆ ಬರಿತಾ ಹೋಗಿ.
8.
8 4 8.
4. 8.
ಓಕೆ, ಈಗ ಇದನ್ನು ನೋಡಿ, ಈಗ ಅದೇ ಸಂಖ್ಯೆ ಸಿಗ್ತಾ ಇದೆಯಾ, ಬೇರೆ ಸಂಖ್ಯೆ ಸಿಗ್ತಾ ಇದೆಯಾ?
ಅದೇ ಸಂಖ್ಯೆ.
ಅದೇ ಸಂಖ್ಯೆ ಸಿಗ್ತಾ ಇದೆ. ಹಾಗೆ ಇದನ್ನು ಕೂಡ ಬಲದಿಂದ ಎಡಕ್ಕೆ ಬರಿತಾ ಹೋಗಿ.
1.
1 3 3 1.
3. 3. 1.
ನೋಡಿ, ಅದೇ ಸಂಖ್ಯೆನ ಬೇರೆ ಸಂಖ್ಯೆನಾ?
ಅದೇ ಸಂಖ್ಯೆ.
ಅಂದರೆ ಈ ಸಂಖ್ಯೆನ ನೀನು ಬಲದಿಂದ ಎಡಕ್ಕೆ ಬರಿತಾ ಹೋದ್ರು ಅಥವಾ ಎಡದಿಂದ ಬಲಕ್ಕೆ ಬರಿತಾ ಹೋದ್ರು ಸಂಖ್ಯೆ ಒಂದೇ ಆಗಿರುತ್ತಾ, ಬೇರೆ ಬೇರೆ ಆಗಿರುತ್ತಾ?
ಒಂದೇ ಆಗಿದೆ.
ಒಂದೇ ಆಗಿರುತ್ತೆ. ಈ ಥರದ ಸಂಖ್ಯೆಗೆ ಏನಂತ ಕರೀತಾರೆ ಗೊತ್ತಾ? ಗೊತ್ತಿಲ್ಲ. ಹೀಗೆ ಒಂದು ಸಂಖ್ಯೆನ ಹಿಂದಿಂದ ಮುಂದಕ್ಕೆ ಬರಿತಾ ಹೋದ್ರು ಅಥವಾ ಮುಂದಿಂದ ಹಿಂದೆ ಬರಿತಾ ಹೋದ್ರು ಸಂಖ್ಯೆ ಬದಲಾವಣೆ ಆಗಲಿಲ್ಲ ಅಂದರೆ ಅಂಥ ಸಂಖ್ಯೆಗಳಿಗೆ ನಾವು ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅಂತ ಹೇಳ್ತೇವೆ. ಏನ್ ಕರಿತೀವಿ ಇದಕ್ಕೆ?
ಪಾಲಿಂಡ್ರೋಮಿಕ್ ಸಂಖ್ಯೆಗಳು.
ಹೌದು, ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅಥವಾ ಪಾಲಿಂಡ್ರೋಮ್ಸ್ ಅಂತ ಹೇಳ್ತಾರೆ. ಇವುಗಳಿಗೆ ಪಾಲಿಂಡ್ರೋಮ್ಸ್ ಅಥವಾ ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅಂತ ಹೇಳ್ತೀವಿ. ಈಗ ನಿಮಗೆ ಏನು ಹೇಳ್ತಾರಪ್ಪ ಅಂತಂತಂದ್ರೆ, ಈಗ ಯಾವ್ದಾದ್ರು ಒಂದು ಸಂಖ್ಯೆ ಹೇಳ್ತಾರಪ್ಪ. ಈ ಉದಾಹರಣೆಗೆ ಯಾವ್ದಾದ್ರು ಒಂದು ಸಂಖ್ಯೆ ಎಷ್ಟು ಅಂದರೆ 25 ಅಂತ ಹೇಳ್ತಾರೆ. ಆಯ್ತಾ? 25 ಅಂತ ಸಂಖ್ಯೆ ಕೊಡ್ತಾರೆ. ಇದರ ಪಾಲಿಂಡ್ರೋಮ್ ಬರೀರಿ ಅಂತ ಹೇಳ್ತಾರೆ. ಏನು ಮಾಡೋದು?
ಅದು ಉಲ್ಟಾ ಮಾಡಬೇಕು.
ಇದು ಏನಿದೆ, ಇದೇ ಸಂಖ್ಯೆ ಉಲ್ಟಾ ಮಾಡಿ. ಆ 25ರಲ್ಲಿ ಎಷ್ಟಾಗುತ್ತೆ ಆಗ?
52.
52 ಆಗುತ್ತೆ. ಸೊ ಈಗ ಎರಡನ್ನು ಕೂಡಿ ಅಂತ ಹೇಳ್ತಾರೆ. ಕೂಡೋಣ.
ಹಾಂ.
5 2 ಹಾಂ 5 2 7, 2 5 7.
6. 7 7. 7.
ನೋಡಿ, ಎಡದಿಂದ ಬಲಕ್ಕೆ ಹೋದ್ರೆ ಎಷ್ಟಾಯಿತು?
1. 77.
70. ಬಲದಿಂದ ಎಡಕ್ಕೆ ಬಂದ್ರೆ ಏನು ಚೇಂಜ್ ಆಗ್ತಾ ಇದೆಯಾ?
77. ಇಲ್ಲ.
ಇಲ್ಲ ಮಕ್ಕಳೇ. ಸೊ ಹಾಗಾದರೆ 25 ಒಂದು ಪಾಲಿಂಡ್ರೋಮಿಕ್ ಸಂಖ್ಯೆ ಹೌದಾ ಅಲ್ವಾ?
ಹೌದು.
ಹೌದು. ಯಾಕೆಂದ್ರೆ ಅದು ನಮ್ಮನ್ನು ಉಲ್ಟಾ ಮಾಡಿಕೂಡ್ದು ಅಂದರೆ ನೀವು ಬರುವಂಥ ಮೊತ್ತನ ಬಲದಿಂದ ಎಡಕ್ಕೆ ಓದಿದ್ರು, ಎಡದಿಂದ ಬಲಕ್ಕೆ ಓದಿದ್ರು ಏನಾದ್ರು ಬದಲಾವಣೆ ಆಗುತ್ತಾ?
ಇಲ್ಲ.
ಇಲ್ಲ. ಇಂಥ ಸಂಖ್ಯೆಗಳಿಗೆ ಏನಂತ ಕರಿತೀವಿ?
ಪಾಲಿಂಡ್ರೋಮಿಕ್ ಸಂಖ್ಯೆಗಳು.
ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಇನ್ನೊಂದು ಸಂಖ್ಯೆ ಹೇಳ್ತೇನೆ. 36 ಅಂತ ಒಂದು ಸಂಖ್ಯೆ ತೆಗೆದುಕೊಳ್ಳೋಣ.
ಇದನ್ನು ಕೂಡ ಹಿಮ್ಮುಖವಾಗಿ ಬರಿತಾ ಹೋಗಿ, ಬಲದಿಂದ ಎಡಕ್ಕೆ ಬರಿತಾ ಹೋಗಿ. ಬಲದಿಂದ ಎಡಕ್ಕೆ ಬರೆದ್ರೆ 63 ಅಂತ ಆಗುತ್ತೆ.
63.
ಸೊ ಇದಕ್ಕೆ ಎರಡನ್ನೂ ಕೂಡಿ 6 3 9, 3 6 9.
9. 9.
ಸೊ ಈಗ ನೋಡಿ, ಎಡದಿಂದ ಬಲಕ್ಕೋದ್ರೆ 99, ಬಲದಿಂದ ಎಡಕ್ಕೆ ಹೋದಿದ್ರೆ 99.
99. 99.
ಎರಡು ಚೇಂಜ್ ಆಗ್ತಾ ಇದೆಯಾ?
ಇಲ್ಲ.
ಇಲ್ಲ. ಹಾಗಾಗಿ ಇಂಥ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ?
ಪಾಲಿಂಡ್ರೋಮಿಕ್ ಸಂಖ್ಯೆಗಳು.
ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅಂತ ಹೇಳ್ತಾರೆ. ಹೀಗೆ ನನಗೊಂದು ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕು ಅಂದರೆ ಯಾವ್ದಾದ್ರು ಒಂದು ಎರಡಂಕಿ ಸಂಖ್ಯೆನ ನಾವು ಕಲ್ಪಿಸ್ಕೋಬೇಕು. ಈಗ ಉದಾಹರಣೆಗೆ ಹೇಳೋದಾದರೆ ಎಷ್ಟು ಅಂತಂದರೆ 81 ಅನ್ನುವಂಥ ಒಂದು ಎರಡಂಕಿ ಸಂಖ್ಯೆ ತೆಗೆದುಕೊಳ್ತೀನಿ, ಆಯಿತಾ? ಈಗ ನಾನೊಂದು ಪಾಲಿಂಡ್ರೋಮ್ ಸಂಖ್ಯೆ ಬೇಕಾದರೆ ಇದನ್ನೇನು ಮಾಡಬೇಕು? ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕಾದರೆ ಏನು ಮಾಡಬೇಕು? ಇದನ್ನು ಬಲದಿಂದ ಎಡಕ್ಕೆ ಬರ್ಕೋಬೇಕು.
ಅದನ್ನು ಉಲ್ಟಾ ಬರೆದು ಕೊಡಬೇಕು.
ಹೇಳಿ, 1 8 ಬರ್ಕೊಂಡು ಏನು ಮಾಡಲಿ?
1 8. ಕೂಡಬೇಕು.
ಕೂಡಬೇಕು. ಕೂಡಿ 1 8 9, 8 1 9.
9. 9.
ಸೊ 99 ಅನ್ನುವಂಥ ಒಂದು ಪಾಲಿಂಡ್ರೋಮಿಕ್ ಸಂಖ್ಯೆ ನಂಗೆ ಸಿಗ್ತಾ ಇದೆ, ಹೌದಲ್ಲ?
ಹೌದು.
Yes, right. ಈಗ ಉದಾಹರಣೆಗೆ ಹೇಳೋದಾದರೆ 43 ಅನ್ನುವಂಥ ಒಂದು ಎರಡಂಕಿ ಸಂಖ್ಯೆ ತೊಗೊಂಡಿದ್ದೀನಿ. ಏನು ಮಾಡಿದ್ದ?
ಉಲ್ಟಾ ಮಾಡಬೇಕು.
ಉಲ್ಟಾ ಮಾಡಿ ಬರೀರಿ. ಹೇಳಿ, 34.
34.
ಏನು ಮಾಡಲಿ ಇದನ್ನ?
ಕೂಡಬೇಕು.
ಕೂಡಿ. ಕೂಡಿದ್ರೆ 3 4 4 3 7.
7. 7.
ಸೊ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಹೇಗೆ ಬರೆದ್ರು ಸಂಖ್ಯೆ ಬದಲಾವಣೆ ಆಗುತ್ತಾ?
ಆಗಲ್ಲ.
ಇಲ್ಲ. ಹಾಗಾದರೆ ಈ ಸಂಖ್ಯೆ ನಾವೇನಂತೀವಿ?
ಪಾಲಿಂಡ್ರೋಮಿಕ್ ಸಂಖ್ಯೆ.
ಪಾಲಿಂಡ್ರೋಮಿಕ್ ಸಂಖ್ಯೆ ಅಂತ ಹೇಳ್ತೀವಿ. ಸೊ ನಮಗೆ ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕಾದರೆ ಏನು ಮಾಡಬೇಕು?
ಆ ಕೊಟ್ಟಿರೋ ನಂಬರ್ನ
ಯಾವುದಾದ್ರೂ ಒಂದು ಎರಡು ಅಂಕಿ ಸಂಖ್ಯೆ ತಗೋಣ. ಯಾವ್ದನ್ನು ತೆಗೆದುಕೊಳ್ಳಿ?
78.
78 ಅನ್ನುವಂಥ ಒಂದು ಪಾಲಿಂಡ್ರೋಮಿಕ್ ಒಂದು ಸಂಖ್ಯೆನ ತೆಗೆದುಕೊಳ್ಳಿ. ಇದನ್ನೇನು ಮಾಡೋಣ?
ಉಲ್ಟಾ ಮಾಡಬೇಕು.
ಉಲ್ಟಾ ಮಾಡಿ ಬರೀರಿ. ಎಷ್ಟಾಗುತ್ತೆ?
87.
87. ಉಲ್ಟಾ ಮಾಡಬಾರ್ದು, ಏನು ಮಾಡಬೇಕು?
ಕೂಡಬೇಕು.
ಕೂಡಬೇಕು. ಕೂಡಿ 7 8
15.
15, 15ಕ್ಕೆ 5, ದಶಕ 1, 7 1 8 8 16.
5. 1. 8. 16.
ಸೊ ಪಾಲಿಂಡ್ರೋಮಿಕ್ ಸಂಖ್ಯೆ ಸಿಗ್ತಾ ಇಲ್ಲ.
ಇಲ್ಲ.
ಮತ್ತೇನು ಮಾಡೋದು?
ಅದು ಮತ್ತೆ ಕೂಡಬೇಕು.
ಮತ್ತೆ ಉಲ್ಟಾ ಮಾಡಿ ಬರೀರಿ, ಬಲದಿಂದ ಎಡಕ್ಕೆ ಬರೋ ಹಾಗೆ ಬರೀರಿ. ಹೇಳಿ, 5 6 1.
5. 6. 1.
ಎಸ್, ಉಲ್ಟಾ ಮಾಡಬಾರ್ದು, ಏನು ಮಾಡಬೇಕು?
ಕೂಡಬೇಕು.
ಕೂಡಿ 5 1 6 6 6 12ಕ್ಕೆ ದಶಕ 5 1 6 1 7.
6. 12. 2. 1. 6. 7.
ಪಾಲಿಂಡ್ರೋಮಿಕ್ ಸಂಖ್ಯೆ ಸಿಗ್ತಾ?
ಇಲ್ಲ.
ಏನು ಮಾಡೋದು ಮತ್ತೆ?
ಮತ್ತೆ ಉಲ್ಟಾ ಮಾಡಬೇಕು.
ಮತ್ತೆ ಉಲ್ಟಾ ಮಾಡಿ ಬರೀರಿ ಮಕ್ಕಳೇ. ನಿಮಗೆ ಈ ಥರ ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಸಿಗೋವರೆಗೆ ನೀವು ಆ ಸಂಖ್ಯೆಯನ್ನು ಉಲ್ಟಾ ಮಾಡಿ ಬರಿತಾ ಹೋಗಿ. ಬಲದಿಂದ ಎಡಕ್ಕೆ ಹೇಳಿ ಈಗ ಮತ್ತೆ.
6.
6 2 7.
2. 7.
ಎಸ್, ಸೊ ಕೂಡಿ 6 7 13ಕ್ಕೆ ದಶಕ 2 2 4 1 5 6 7 13.
13. 3. 1. 4. 5. 13.
ಪಾಲಿಂಡ್ರೋಮಿಕ್ ಸಂಖ್ಯೆ ಇಲ್ಲ.
ಇಲ್ಲ.
1353 ಇದೆ. ಇದನ್ನು ಉಲ್ಟಾ ಬರೆದ್ರೆ 3531 ಆಗುತ್ತೆ.
31.
ಪಾಲಿಂಡ್ರೋಮಿಕ್ ಸಂಖ್ಯೆ ಅಲ್ಲ. ಏನು ಮಾಡಲಿ?
ಮತ್ತೆ ಉಲ್ಟ ಬರ್.
ಮತ್ತೆ ಬಲದಿಂದ ಎಡಕ್ಕೆ ಬರೀರಿ. ನೋಡಿ, ಕೆಲವು ಸಾರಿ ಒಂದೇ ಸ್ಟೆಪ್ಪಲ್ಲಿ ನನಗೆ ಪಾಲಿಂಡ್ರೋಮಿಕ್ ಸಂಖ್ಯೆ ಸಿಗುತ್ತೆ. ಇಲ್ಲಿ ಎಷ್ಟು ಸ್ಟೆಪ್ ದಾಟಿದೆ ನೋಡಿ, 1, 2, 3, ಇದು ನಾಲ್ಕನೇ ಸ್ಟೆಪ್ಪು.
ಎರಡು,
ಓಕೆ, ಹಾಂ, ಸೊ ಹೇಳಿ.
ಮೂರು, ಐದು, ಮೂರು, ಒಂದು,
3, 5, 3, 1. ಸೊ ಕೂಡಿ 3 1 4, 5 3 8, 5 3 3 1 4.
ನಾಲ್ಕು, ಎಂಟು, ಎಂಟು, ನಾಲ್ಕು.
ಇದನ್ನ ಬಲದಿಂದ ಎಡದಿಂದ ಬಲಕ್ಕೋದೇವೆ
480.
ಸರಿ ನೋಡ್ರಿ.
4884.
ಇದನ್ನ ಉಲ್ಟಾ ಮಾಡಬಾರ್ದ್ರೆ 4 8 8 4 ಏನು ಚೇಂಜ್ ಆಗುತ್ತಾ?
ಇಲ್ಲ.
ನೀವು ಎಡದಿಂದ ಬಲಕ್ಕೋದ್ರೆ 4884, ಅದನ್ನ ಉಲ್ಟಾ ಮಾಡ್ಬೋದಿದ್ರು ಕೂಡ 4884.
4800.
ಸೊ ಮೊತ್ತ ಏನು ಬದಲಾವಣೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಈ 4884 ಏನಂತ ಕರಿತೀವಿ?
ಪಾಲಿಂಡ್ರೋಮಿಕ್ ಸಂಖ್ಯೆ.
ಪಾಲಿಂಡ್ರೋಮಿಕ್ ಸಂಖ್ಯೆ ಅಂತಾರೆ. ಅಂದರೆ ಈ ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕಾದರೆ ಎರಡಂಕಿ ಸಂಖ್ಯೆನೇ ತಗೋಬೇಕಾ?
ಇಲ್ಲ.
ಮೂರಂಕಿ ಸಂಖ್ಯೆ ತೆಗೆದುಕೊಂಡ್ರೆ ಸಿಗುತ್ತಾ?
ಹಾಂ.
ಹೌದು ಮಕ್ಕಳೇ, ನಿಮಗೆ ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕು ಅಂದರೆ ಬರೀ ಎರಡಂಕಿ ಸಂಖ್ಯೆನೇ ತಗೋಬೇಕು ಅಂತ ಇಲ್ಲ, ಮೂರಂಕಿ ಸಂಖ್ಯೆನೂ ತಗೋಬೋದು. ಓಕೆ, ತೆಗೆದುಕೊಳ್ಳೋಣ ಒಂದು ಉದಾಹರಣೆಗೆ ಒಂದು ಮೂರಂಕಿ ಯಾವ್ದಾದ್ರು ಒಂದು ಸಂಖ್ಯೆ, ನಿಮ್ಗೆ ಇಷ್ಟ ಇರೋ ಒಂದು ಸಂಖ್ಯೆ ಹೇಳಿ.
ಹಾಂ.
ಎಷ್ಟು?
726.
726. ಇದನ್ನ ಏನು ಮಾಡ್ಬೇಕೀಗ?
ಉಲ್ಟಾ ಬರಿಬೇಕು.
ಬಲದಿಂದ ಎಡಕ್ಕೆ ಬರಿತಾ ಹೋಗಿ ಹೇಳಿ.
ಆರು, ಎರಡು, ಏಳು.
6 2 7. ಈಗ ಏನು ಮಾಡ್ಬೇಕಿದ್ನ?
ಕೂಡಬೇಕು.
ಕೂಡಬೇಕು. 6 7 13, 13 3 ದಶಕ 2 2 4 1 5 7 6
13. ಒಂದು, ನಾಲ್ಕು, ಐದು, 13.
13, 13ಕ್ಕೆ 3 ದಶಕ 1.
ಮೂರು, ಒಂದು, ಇಲ್ಲ.
ಸೊ ಪಕ್ಕದ ಸಂಖ್ಯೆ ಇದೆಯಾ? ಏನು ಮಾಡಲಿ ದಶಕನ?
ಒಂದಾಗಿ.
ಹಾಗೆ ಬರೀತಿ. ಇದು ಪಾಲಿಂಡ್ರೋಮಿಕ್ ಸಂಖ್ಯೆಯೇ ಅಲ್ಲ, ಯಾಕೆಂದ್ರೆ ನೀವು ಬಲದಿಂದ ಹೋದರೆ 3531 ಆಗ್ಬಿಡುತ್ತೆ.
ಇಲ್ಲ.
ಸೊ ಹಾಗೆ ಏನು ಮಾಡಲಿ?
ಒಂದು ಉಲ್ಟಾ ಬರಬೇಕು.
ಮತ್ತೆ ಉಲ್ಟಾ ಬರೀರಿ. ಹೇಳಿ.
ಮೂರು, ಐದು, ಮೂರು, ಒಂದು.
3 5 3 1. ಬರ್ದೇನು ಮಾಡಬೇಕು?
ಕೂಡಬೇಕು.
ಕೂಡಿ. 3 1 4 5 3 5 3 3 1.
ನಾಲ್ಕು, ಎಂಟು, ಎಂಟು, ನಾಲ್ಕು.
ಇದು ಪಾಲಿಂಡ್ರೋಮಿಕ್ ಸಂಖ್ಯೆ.
ಹೌದು.
ಹೌದು ಮಕ್ಕಳೇ. ಸೊ ಈ ಪಾಲಿಂಡ್ರೋಮಿಕ್ ಸಂಖ್ಯೆ ಪಡೆಯೋದಕ್ಕೆ ಈ ಮೂರಂಕಿ ಸಂಖ್ಯೆನ ಎಷ್ಟು ಸಾರಿ ಬಲದಿಂದ ಎಡಕ್ಕೆ ಬರ್ಕೊಂಡು ಕೂಡಿದೆ?
ಎರಡು ಸರಿ.
ಇದು ಫಸ್ಟ್ ಸ್ಟೆಪ್ಪು, ಇದು ಸೆಕೆಂಡ್ ಸ್ಟೆಪ್ಪು.
ಸೆಕೆಂಡ್.
ನೋಡಿ, ಇಲ್ಲಿ 78ನ ಉಪಯೋಗಿಸ್ಕೊಂಡು ಒಂದು ಪಾಲಿಂಡ್ರೋಮಿಕ್ ಸಂಖ್ಯೆ ಪಡೆಯೋಕ್ಕೆ 1 2 3 4 ಸಾರಿ ನಾನು 4 ಹಂತಗಳಲ್ಲಿ ಈ ಪಾಲಿಂಡ್ರೋಮಿಕ್ ಸಂಖ್ಯೆ ಪಡೆದೆ.
ನಾಲ್ಕು.
ಇಲ್ಲಿ ಎರಡೇ ಸ್ಟೆಪ್ಪಲ್ಲಿ ನಂಗೊಂದು ಪಾಲಿಂಡ್ರೋಮಿಕ್ ಸಂಖ್ಯೆ ಸಿಗ್ತಾ ಇದೆ.
ಎರಡು.
ಹಾಗೆ ಇನ್ನೊಂದು ಯಾವ್ದಾದ್ರು ಒಂದು ಮೂರಂಕಿಯ ಸಂಖ್ಯೆನ ತೆಗೆದುಕೊಳ್ಳಿ ಮಕ್ಕಳೇ, ನಿಮಗೆ ಇಷ್ಟವಾಗಿರುವಂಥದ್ದು ಯಾವ್ದಾದ್ರು ಒಂದು ಮೂರಂಕಿಯ ಸಂಖ್ಯೆ ಹೇಳಿ.
ಇನ್ನೂರ
200
ಅಲ್ಲ, 259.
259 ಅನ್ನುವಂತಹ ಒಂದು ಸಂಖ್ಯೆಯನ್ನು ನೀವು ತೆಗೆದುಕೊಂಡಿದ್ದೀರಿ. ಈಗ ಒಂದು ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕಾದರೆ ಏನು ಮಾಡ್ಬೇಕು? ಇದನ್ನ ಉಲ್ಟಾ ಮಾಡಿ ಬರೀಬೇಕು.
ಅದು ಉಲ್ಟಾ ಮಾಡಿ ಬರಿ.
ಅಂದರೆ ಬಲದಿಂದ ಎಡಕ್ಕೆ.
ಹಾಂ.
ಹೇಳಿ.
9.
9.
5.
5.
2.
2. ಸೊ ಬರ್ದು ಏನು ಮಾಡಬೇಕು?
ಕೊಡಬೇಕು.
ಕೂಡಿ. 9 2.
11.
11ಕ್ಕೆ ದಶಕ.
1. 1.
5 5.
10.
10 1.
11.
11ಕ್ಕೆ ದಶಕ.
1. 1.
9 1.
10.
10 2.
12.
12. ಇದು ಪಾಲಿಂಡ್ರೋಮಿಕ್ ಸಂಖ್ಯೆಯೇ?
ಅಲ್ಲ.
ಅಲ್ಲ. ಇದು 1111. ಉಲ್ಟಾ ಮಾಡ್ಬಾರ್ದು, 1121 ಆಗ್ಬಿಡುತ್ತೆ, ಹೌದಲ್ಲ? ಏನು ಮಾಡೋದು ಹಾಗಾದ್ರೆ?
ಹಾಂ. ಇನ್ನೊಂದು.
ಮತ್ತೊಂದು ಸಾರಿ ಬಲದಿಂದ ಎಡಕ್ಕೆ ಬರ್ಕೊಂಡು ಹೇಳಿ.
ಕೂಡಬೇಕು. 1 1 2 1.
ಬರ್ಕೊಂಡು ಏನು ಮಾಡೋಣ?
ಕೂಡಬೇಕು.
ಕೂಡಬೇಕು. ಕೂಡಿ. 1 1.
2.
1 2.
3.
1 2 1.
3.
3 1 1.
3 2.
2. ನೋಡಿ, ಈಗ ಪಾಲಿಂಡ್ರೋಮಿಕ್ ಸಂಖ್ಯೆ ಹೌದಲ್ಲ?
ಹೌದು.
ಎಷ್ಟು ಹಂತಗಳಲ್ಲಿ ಸಿಗ್ತೀವಿ ಪಾಲಿಂಡ್ರೋಮಿಕ್ ಸಂಖ್ಯೆ?
2.
ಹೌದು, ಇಲ್ಲಿ ಫಸ್ಟ್ ಸ್ಟೆಪ್ಪು, ಇಲ್ಲಿ ಸೆಕೆಂಡ್, ಎರಡೇ ಹಂತಗಳಲ್ಲಿ ಇಲ್ಲಿ ಪಾಲಿಂಡ್ರೋಮಿಕ್ ಸಂಖ್ಯೆ ಸಿಗ್ತಾ ಇದೆ.
ಸೆಕೆಂಡ್ ಸ್ಟೆಪ್.
ಇನ್ನೊಂದು ಉದಾಹರಣೆ ಹೇಳ್ತೀರಾ ಯಾವುದಾದ್ರು? ಹೇಳಿ.
500.
500, ಹಾಂ, 518.
18.
ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕಾದ್ರೆ ಏನು ಮಾಡ್ಬೇಕಿದ್ನ?
ಉಲ್ಟಾ ಮಾಡಿ ಬರೀಬೇಕು.
ಉಲ್ಟಾ ಮಾಡಿ ಬರೀಬೇಕು. ಹೇಳಿ.
8.
8 1 5.
1. 5.
S, right. ಈಗ ಏನು ಮಾಡಲಿ?
ಕೂಡಬೇಕು.
ಕೂಡಿ. 8 5.
13.
13ಕ್ಕೆ ದಶಕ.
3. 1.
1 1.
2.
2 1.
3.
3. 5 8.
13.
13. ಎಸ್, ಇದು ಪಾಲಿಂಡ್ರೋಮಿಕ್ ಸಂಖ್ಯೆಯೇ?
ಅಲ್ಲ.
ಇಲ್ಲ. ಈ ಕಡೆಯಿಂದ ಹೋದರೆ 1333, ಆ ಕಡೆಯಿಂದ ಹೋದರೆ 3331 ಆಗುತ್ತೆ. ಸೊ ಏನು ಮಾಡೋದು ಹಾಗಾದರೆ?
ಅದು ಮತ್ತೆ ಉಲ್ಟಾ ಬರೀಬೇಕು.
ಮತ್ತೆ ಉಲ್ಟಾ ಮಾಡಬೇಕು. ಹೇಳಿ.
3.
3 3 3 1.
3 3 1.
ಎಸ್.
4.
4 6 6 4.
6. 6. 4.
ಸೊ ಇದು ಪಾಲಿಂಡ್ರೋಮಿಕ್ ಸಂಖ್ಯೆಯೇ?
ಹೌದು.
ಹೌದು. ಎಡದಿಂದ ಬಲಕ್ಕೆ ಹೋದಿದ್ರೆ 4664, ಬಲದಿಂದ ಎಡಕ್ಕೆ ಹೋದಿದ್ರೆ ನೋಡಿ 4 6 6 4. ಚೇಂಜ್ ಆಗುತ್ತಾ?
ಇಲ್ಲ.
ಇಲ್ಲ, ಚೇಂಜ್ ಆಗೋದಿಲ್ಲ, ಅಷ್ಟೇ ಇರುತ್ತೆ. ಹೀಗೆ ಒಂದು ಸಂಖ್ಯೆನ ಎಡದಿಂದ ಬಲಕ್ಕೆ ಓದಿದ್ರು ಅಥವಾ ಬರೆದ್ರೆ, ಅಥವಾ ಬಲದಿಂದ ಎಡಕ್ಕೆ ಬರೆದ್ರೆ ಓದಿದ್ರೆ ಬದಲಾವಣೆ ಆಗಲಿಲ್ಲ ಅಂದರೆ ಅಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ?
ಪಾಲಿಂಡ್ರೋಮಿಕ್ ಸಂಖ್ಯೆ.
ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅಂತೀವಿ. ಸೊ ಈ ಪಾಲಿಂಡ್ರೋಮಿಕ್ ಸಂಖ್ಯೆ ಎಷ್ಟು ಸ್ಟೆಪ್ಪಲ್ಲಿ ಸಿಕ್ತು ನಮಗೆ?
2.
ಇದು ಒಂದು, ಇದು ಎರಡನೇ ಸ್ಟೆಪ್. ಹೀಗೆ ಕೆಲವೊಂದು ಸಂಖ್ಯೆಗಳು ಬೇಗನೆ ಒಂದು ಅಥವಾ ಎರಡು ಸ್ಟೆಪ್ಗಳಲ್ಲೇ ಪಾಲಿಂಡ್ರೋಮಿಕ್ ಸಂಖ್ಯೆ ಸಿಗ್ತವೆ. ಕೆಲವೊಂದು ಸಾರಿ 4 ಸ್ಟೆಪ್ಪು, 5 ಸ್ಟೆಪ್ಪು, 6 ಸ್ಟೆಪ್ಪು ಹೀಗೆ ಸಿಗ್ತಾ ಹೋಗ್ತವೆ. ಮಕ್ಕಳೇ, ಈಗ ಇಲ್ಲೊಂದು ಸಂಖ್ಯೆ ಇದೆ, ಯಾವುದಪ್ಪ ಅಂದರೆ 196 ಅನ್ನೋ ಒಂದು ಸಂಖ್ಯೆನ ನಾನು ತೆಗೆದುಕೊಳ್ತೇನೆ. ಇದನ್ನು ತೆಗೆದುಕೊಂಡು ಇದರ ಪಾಲಿಂಡ್ರೋಮಿಕ್ ಸಂಖ್ಯೆನ ಹುಡ್ಕೋಂಥ ಪ್ರಯತ್ನವನ್ನು ಮಾಡೋಣ. 196. ಸೊ ಇದು ಪಾಲಿಂಡ್ರೋಮಿಕ್ ಸಂಖ್ಯೆ ಬೇಕಾದ್ರೆ ಏನು ಮಾಡಬೇಕು?
ಉಲ್ಟಾ ಮಾಡಿ ಬರೀಬೇಕು.
ಉಲ್ಟಾ ಮಾಡ್ಬಾರ್ದ್ರೆ 691.
6. 9. 1.
ಬಲದಿಂದ ಎಡಕ್ಕೆ ಬರೆದೆ, ಬರೆದು ಕೂಡಿ. ಸೊ ಕೂಡೋಣ. 6 1 7, 9 9
7.
18.
18ಕ್ಕೆ ದಶಕ.
8. 1.
6 1.
7.
7 1.
8.
ಪಾಲಿಂಡ್ರೋಮಿಕ್ ಸಂಖ್ಯೆ ಏನು ಮಾಡಲಿ?
ಇಲ್ಲ. ಉಲ್ಟಾ ಮಾಡಬೇಕು.
ಉಲ್ಟಾ ಮಾಡಿ ಬರೀರಿ.
7.
7.
8.
8.
8.
8. ಬಲದಿಂದ ಎಡಕ್ಕೆ ಬರೆದು ಏನು ಮಾಡಬೇಕು?
ಕೂಡಬೇಕು.
ಕೂಡಬೇಕು. ಪಾಲಿಂಡ್ರೋಮ್ ಸಂಖ್ಯೆ ಸಿಗೋವರೆಗೂ ಕೂಡ್ತಾ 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 ಹೋಗಿ. 7 8.
15.
15ಕ್ಕೆ ದಶಕ.
5. 1.
8 8.
16.
16 1.
17.
17ಕ್ಕೆ ದಶಕ.
7. 1.
7 1.
8.
8 8.
16.
16. ಬಲದಿಂದ ಎಡಕ್ಕೆ ಹೋದ್ರೆ ಅಷ್ಟೇ ಉಳಿಯುತ್ತಾ?
ಇಲ್ಲ.
ಇದು ಪಾಲಿಂಡ್ರೋಮಿಕ್ ಸಂಖ್ಯೆ. ಏನು ಮಾಡಬೇಕಾಗಾದ್ರೆ?
ಅದು ಮತ್ತೆ ಉಲ್ಟಾ ಬರಬೇಕು.
ಎಷ್ಟಾಗುತ್ತೆ?
5.
5.
7.
7.
6.
6. 1. ಕೂಡಿ. 5 1.
6.
6 7.
13.
13ಕ್ಕೆ ದಶಕ.
3. 1.
7 1.
8.
8 6.
14.
14ಕ್ಕೆ ದಶಕ.
4. 1.
5 1.
6.
6 1.
7.
7.
ಅಲ್ಲ.
ಪಾಲಿಂಡ್ರೋಮಿಕ್ ಸಂಖ್ಯೆ ಅಲ್ಲ. ಮತ್ತೇನು ಮಾಡಲಿ?
ಉಲ್ಟಾ ಮಾಡ್ಕೊ.
ಮತ್ತೆ ಉಲ್ಟಾ ಮಾಡ್ಬರೀರಿ.
6.
6.
3.
3.
4.
4.
7.
7. ಎಸ್, ಕೂಡಿ ಇದನ್ನು. 6 7.
13.
13ಕ್ಕೆ ದಶಕ.
3. 1.
4 3.
6.
ಏ, 4 3.
5.
4 3.
7.
7. 7 ಒಂದು ದಶಕ ಸೇರಿಸಿದ್ರೆ 8.
8.
4 3.
8 ಅಲ್ಲ, 7 7.
7. 6 7.
13.
13. ಸರಿನಾ? ಇದು ಪಾಲಿಂಡ್ರೋಮಿಕ್ ಸಂಖ್ಯೆ ಅಲ್ಲ.
ಅಲ್ಲ.
ಇದು 13,783. ಈ ಕಡೆಯಿಂದ ಬಂದರೆ 38,731 ಆಗ್ಬಿಡುತ್ತೆ. ಏನು ಮಾಡಲಿ ಹಾಗಾದ್ರೆ?
ಉಲ್ಟಾ ಮಾಡಿ.
ಮತ್ತೆ ಉಲ್ಟಾ ಮಾಡೋದ್ರಲ್ಲಿ ಹೇಳಿ.
3.
3.
8.
8.
7.
7.
3.
3.
1.
1. ಬರೆದು ಕೂಡಿ ಮಕ್ಕಳೇ. 3 1.
4.
4. 8 3.
11.
11ಕ್ಕೆ 1, ದಶಕ 1. 7 7.
14.
14 1.
15.
15ಕ್ಕೆ ದಶಕ.
5. 1.
8 1.
9.
9 3.
11.
12ಕ್ಕೆ ದಶಕ.
2. 1.
3 1.
4.
4 1.
5.
ಇದು ಪಾಲಿಂಡ್ರೋಮಿಕ್ ಸಂಖ್ಯೆ ಇಲ್ಲ ಮಕ್ಕಳೇ.
ಅಲ್ಲ.
1, 2, 3, 4, 5 ಸ್ಟೆಪ್ ಹೋದೆ. 5 ಸ್ಟೆಪ್ ಅಲ್ಲ, ಇನ್ನು ಮುಂದಕ್ಕೆ ಎಷ್ಟೇ ಸ್ಟೆಪ್ ಹೋಗ್ತಾ ಹೋದರೂ ನೀವು 196ನ ಉಪಯೋಗಿಸ್ಕೊಂಡು ಒಂದು ಪಾಲಿಂಡ್ರೋಮಿಕ್ ಸಂಖ್ಯೆನ ಪಡೆಯೋದಕ್ಕೆ ಆಗೋದಿಲ್ಲ.
ಅಲ್ಲ.
ಅಂದರೆ ಎಲ್ಲ ಸಂಖ್ಯೆಗಳು ಪಾಲಿಂಡ್ರೋಮ್ ಆಗಿರ್ತಾವ? ಇಲ್ಲ ಮಕ್ಕಳೇ, ಹೆಚ್ಚು ಭಾಗ ಸಂಖ್ಯೆಗಳು ಪಾಲಿಂಡ್ರೋಮ್ ಆಗಿರ್ತವೆ. ಆದರೆ ಕೆಲವೇ ಕೆಲವು ಸಂಖ್ಯೆಗಳು ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಆಗಿರೋದಿಲ್ಲ. ಸೊ ಅಂಥದ್ದಕ್ಕೊಂದು ಉದಾಹರಣೆ ಅಂದರೆ ಯಾವುದು? 196 ಪಾಲಿಂಡ್ರೋಮಿಕ್ ಸಂಖ್ಯೆ ಅಲ್ಲ. ಯಾಕೆ ಅಂದರೆ ನೀವು ಈಗ ಎಷ್ಟೇ ಬಾರಿ ಆಯಿತಾ ಆ ಸಂಖ್ಯೆ ತೆಗೆದುಕೊಂಡು ಅದನ್ನು ಹಿಮ್ಮುಖವಾಗಿ ಬರಿತಾ ಹೋಗಿ, ಬಲದಿಂದ ಎಡಕ್ಕೆ ಬರಿತಾ ಹೋಗಿ, ಕೂಡ್ತಾ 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 ಹೋದರೂ ಕೂಡ ನಿಮಗೊಂದು ಪಾಲಿಂಡ್ರೋಮಿಕ್ ಸಂಖ್ಯೆ ಸಿಗೋದಿಲ್ಲ ಮಕ್ಕಳೇ.
ಸಿಗಲ್ಲ.
ಸೊ ಪಾಲಿಂಡ್ರೋಮಿಕ್ ಸಂಖ್ಯೆಗಳ ಬಗ್ಗೆ ನಾನು ಏನು ಹೇಳಿದೆ, ಆ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೋತೇನೆ. ಅರ್ಥ ಆಗಿದೆ ಅಲ್ವಾ? ಎಸ್.